ಧರ್ಮ ಮಾರತಿಜ್ಜಿಗೆ
ಮಾರ್ತಿ ಪೋತನ ಪಿರವಡೆ.
ಇಜ್ಜಾ ಹಾಗೆ ಅದು ಬೇರೆ ಆಯ್ತು ಸಿಗರೇಟ್ ಉಂಟಾ? ಅವು ತಿಂಡಿ ಬರ್ತದೆ.
ಬಾರ್ಸೋಗದ ಅಂಗಡಿ ಬಟ್ ಪೂರ ಲೈಫ್ ಪೊಯ್ಯೆ.
ಮಸ್ತ್ ಉಂಟು.
ರಡ್ಡ್ ಮದ್ದು
ಅಂದು ಇದು ದೆಪ್ಪಿನ ಬಜ್ಜಿ ಪೂರ ಊಲ ದೆಪ್ಪಿನ ಬಜ್ಜಿ.
ನೆ ದೆಪ್ಪರ ಬುಜಿ.
ಓ ಮಿತ್ತುಲುಂಡಿ. ಓ ಈ ತೂನಗ ದಾದ ನೀಟ್.
ಎಣ್ಣೆ ಉಂಡು.
ಅದು ಮಧುರಲ್ಲ.
ಎಸ್, ಮಾತ್ರೆಗೆ ನಮಸ್ಕಾರ. ಇನಿ ಎಂಕುಲೊಂಜಿ ಸ್ಪೆಷಲ್ ಪ್ಲೇಸ್ ಪೋಂದುಲ್ಲ, ಉಪ್ಪಿನಂಗಡಿದ ಗಯಾಪದ ಕಲಾ ತಂಡದ ಒಟ್ಟಿಗೆ. ಎಂಕಲ್ನ ತಂಡದ ಮೈನ್ ಸಂಚಾಲಕರು ಪೂರ ಎದುರು ಕುಲ್ದೇರು. ಎಸ್, ಎಂಕಲ್ನ ತಂಡದ ಸದಸ್ಯರು ದಾದ ಪನ್ಪೆರ್ ಅಣ್ಣ, ನಮ್ಮ ದೂರ ಪೋಂದುಲ್ಲ, ದಾದ ವಿಷಯದವರು ನೋಡಿ.
ನಮ್ಮ ಉಡುಪಿಗೆ ತುಳುವೆರೆ ಕೂಟ ನಾಟಕದ ಪರ್ಬ ಅಡೆಗೆ ಪೋವೊಂದುಲ್ಲ. ಇನಿ ನಮ್ಮ ನಾಟಕ ಉಂಡು.
ಎಸ್, ಕಾಂಪಿಟೇಷನ್ ಅದು.
ಕಾಂಪಿಟೇಷನ್.
ಎಸ್, ನಿಖಲ್ ಪೂರ ರೆಡಿ ಆತಾರೆ?
ಪೂರ ರೆಡಿ ಆತ ನಮ್ಮ.
ಎಸ್, ಓಕೆ. ತಗ ಎಂಕಲ್ನ ತಂಡದ ನನೂರಿ ಸಾರಥಿ ಸರ್ ಎಂಚ ಪನ್ಪರ್?
ಆ, ನಮ್ಮ ಇನಿ ಉಡುಪಿಡ್ ನಡಪುನಂಚಿನ ತುಳುಕೂಟದ ಸೇರಿಗೆಡ್ ಒಂಜಿ ಎಡ್ಡೆ ಕಾರ್ಯಕ್ರಮ ನಡತೊಂದುಂಡು. ಕೆಮ್ತೂರು ದೊಡ್ಡಣ್ಣ ಶೆಟ್ರು ಪಂಡ ಆರ್ ನಾಟಕಡ್ ಬಾರಿ ಒಂಜಿ ಪುದರ್ ಪಡೆಯಿನಂಚಿನ ವ್ಯಕ್ತಿ. ಆರ್ನ ನೆಂಪುಗಾದ್ ಒಂಜಿ ನಾಟಕ ಪರ್ಬ ಒಂದು ಒಂಜಿ ಆಯೋಜನೆ ಮಲ್ತುದೆರ್ ತುಳುಕೂಟ ರಿಜಿಸ್ಟರ್ಡ್ ಉಡುಪಿದ ನೆತ್ತ ಸೇರಿಗೆಡ್. ಐಟ್ ನಮ್ಮ ಗಯಾಪದ ತಂಡದ ಒಂಜಿ ನಾಟಕಲ ಪ್ರದರ್ಶನ ಯಾರುಂಡು. ಒಂಜಿ ಸ್ಪರ್ಧಾತ್ಮಕವಾದ ನಮ್ಮ ಪೋವೊಂದುಲ್ಲ. ಆಂಡ ಈ ಒಂಜಿ ಸ್ಪರ್ಧೆ ನಂಕ್ ಅನುಭವ ಕೊರ್ಪುಂಡು ಪನ್ಪುನಂಚಿನ ಒಂಜಿ ಎಡ್ಡೆ ರೀತಿದ ಆಶಯನು ದೀವೊಂದು ನಮ ಇನಿ ಪೋವೊಂದುಲ್ಲ.
ಸಿರಿ
ಮಾತಾಡ್ಲಿ.
ಹಾಯ್, ಹಲೋ, ನಮಸ್ಕಾರ. ಯಾನು ಕಿಶೋರ್ ಜೋಗಿ ಉಬಾರ್, ಗಯಪದ ನಾಟಕ ತಂಡದ ಸಂಚಾಲಕಿ.
ಮೊನ್ನೆ ಅಲ್ಲೇ ಮೊನ್ನೆ ಬಾಡಿಗೆ
ಎಂಕ್ಲಿನಿ ಉಡುಪಿ ತುಳುಕೂಟದ ಕೆಮ್ತೂರು
ಕೂಡ ಅಂದು ಹಾ ಅಂದುಟ.
ದೊಡ್ಡಣ್ಣ ಶೆಟ್ರಿನ ನಾಟಕದ ಪಂತ ಪೋಂದುಲ್ಲ. ಎಂಗ್ಲ ಗಯಪದ ತಂಡದ ಮುರಳಿ ಪಿರಬರಳಿ ಪನ್ಪುನ ನಾಟಕನು ಅವಳು ಗೊಬ್ಬು ತೋಜರಿಲ್ಲ.
ಹಾ ಯಾರು ಗೊತ್ತಾಯ್ತು.
ಮಾ ದೈವ ದೇವರನ ಮಾತೆರ್ನಲ ಅನುಗ್ರಹ ಕೇಳಂದು ಎಂಕುಲು ಆ ಪಂತೊಡು ವಿಜಯಶಾಲಿಯಾದ ಬರಡು ಪಂಡದು ದೇವರಡ ನಟ್ಟೊಂದುಲ್ಲ.
ಅಂದ ಜಯಂತಿ
ಸರ್, ಈಡೊಂಜಿ ಕ್ವಶನ್ ಸರ್, ಈ ಏತ್ ವರ್ಷದಕ್ಕೆ ಈ ತಂಡದ ಸಂಚಾಲಕರಾದುಲ್ಲಾರೆ?
ಸೊಲ್ಮೆಲ್. ಯಾನ್ ಐನು ವರ್ಷದ ಐನು ವರ್ಷದ ಇಂಚಿ ಸಂಚಾಲಕ ಅದುಲ್ಲೆ.
ಬರ ಏನಿದೆ ಕತ್ತಲೆ ಬರ್ತ
ಐನು ವರ್ಷದ ಇಂಚಿ ನಮ್ಮ ತಂಡ ಅಂಜನೆ ಅಪ್ಪೆ ಮಾಂಕಳಿನ ದಯಟು ನಮ್ಮ ತಂಡ ಉತ್ತರೋತ್ತರ ಅಭಿವೃದ್ಧಿ ಒಂದುಂಡು.
ನಾಟಕ ಬೊಕ್ಕ.
ಅಂಚನೆ ಮಾತ ಕಲಾವಿದರನ್ನೆಲ್ಲ ಸಪೋರ್ಟ್ ಅಂಚನೆ ನಮ್ಮ ತಂಡಗುಂಡು. ಅಂಚ ಅಂಚನೆ ನಮ್ಮ ತಂಡದ ಮೇನ್ ಬೆನ್ನೆಲುಬೈನ ಕಾರ್ತಿಕ್ ಅನ್ನೆಲ್ಲರು ಆರಡ್ಡು ಪಾತ್ರ ಪಾತ್ರ.
ಹಾ, ಎಸ್ ಎಸ್ ಕಾರ್ತಿಕ್ ಅಣ್ಣ ಬಲ್ಲೆ.
ಪನ್ಪುದಾಲಜಿ ಉಡುಪಿ ತುಳುಕೂಟ ರಿಜಿಸ್ಟರ್ಡ್ ಮೊಕುಲು ಅಟ್ಟಣೆ ಮಲ್ತಿನ ಕೆಮ್ತೂರು ದೊಡ್ಡ ಶೆಟ್ರೆನ ನೆಂಪುದ ತುಳು ನಾಟಕ ಪರ್ಬ, ತುಳು ನಾಟಕ ಪಂತ ಇಂದೆಟ್ ನಮ್ಮ ಗಯಪದ ತಂಡ ಉಬಾರ್ ತಂಡ ಕೊಂಚ ಅವಕಾಶ ತಿಕ್ಕುದುಂಡು. ಇಂದೆಟ್ ಮ್ಯೂಸಿಕ್ ವರ್ಕ್ ಮಲ್ಪೆರೆ ಬಾರಿ ಖುಷಿ ಆವೊಂದುಂಡು. ಅಂಚ ನಮ್ಮ ಟೀಮ್ ದಕ್ಲು ಮಾತ ಪೋವೊಂದುಲ್ಲ ಸೊಲ್ಮೆಲು.
ಎಸ್, ಓಕೆ. ತುಲೆ ನನ್ನ ನಮ್ಮ ತಂಡದ ಮಾತು ಸದಸ್ಯರ್ಲ ನಮ್ಮೊಟ್ಟಿಗೆ ಉಳ್ಳೇರು. ನನ್ನ ನಮ್ಮ ಪಿರವಡು ನಮ್ಮ ನಾಟಕದ ಹೀರೋಯಿನ್ ಉಳ್ಳೇರು ತೋಕ ದಾದಾ ಪನ್ಪೇರ್ ತೋಕ.
ಹಾಯ್.
ಎಂಚ ಫೀಲ್ ಆವೊಂದುಂಡು ನಾಟಕ ಪೋನಾಗ?
ಆ ಸೂಪರ್. ನಾ ಕ್ಯೂರಿಯಾಸಿಟಿ ಉಂಡು ಪೋದು ಉಡುಪಿಗೆ ಪೋತ ಅಂಡ್ ಇತ್ತೆ ಪೋಪುನೆಲ್ಲ ಒಂಜಿ ಕಾಂಪಿಟೇಷನ್ ಅಂತ ಪೋನ್ಲ ಮಸ್ತ್ ಖುಷಿ ಆವೊಂದು.
ಎಸ್, ಓಕೆ. ನಾಟಕ ತಂಡದ ಎಣಿತ ನಾಟಕ ತಂಡದ ಹೀರೋ ಉಳ್ಳೇರು ತೋಕ ದಾದಾ ಪನ್ಪಾರ್ ಸರ್.
ಮಾಂತೆರೆಗ್ಲ ಆಯ್.
ಹಾ
ಇನಿ ಎಂಕ್ಲ ಕಾಂಪಿಟೇಷನ್ ಡ್ರಾಮಾ ಪೋವೊಂದುಲ್ಲ. ಎಂಕ್ಲ ಮಾತೆರ್ನಲ ಆಶೀರ್ವಾದ ಇಪ್ಪಡ್ ಎಂಕ್ಲ ಟೀಮ್ ದ ಮಿತ್ತ್. ಮಾತೆರ್ಲ ಎಡ್ಡೆ ಮನ್ಪುಲೆ.
ಸರ್, ಈರ್ನ ಈ ನಾಟಕ ಕಲಾ ಸೇವೆ ಏತು ವರ್ಷದ ಆ ಒಂದುಂಡು?
ಐನ್ ವರ್ಷ ಆವೊಂದುಂಡು.
ಎಸ್, ಓಕೆ. ಈರು ಉಪ್ಪಿನಂಗಡಿ ಈ ತಂಡಕ್ಕೆ ಫಸ್ಟ್ ಬತ್ತನ ಅಥವಾ ಬೇತೆ ತಂಡ ಇತ್ತಾರ?
ದುಂಬು ಯಾನ್ ಪುಣಚ ಟೀಮ್ ಇತ್ತೆ, ಐಡ್ ಬೊಕ್ಕ ಸಂಸಾರ ಕಲಾವಿದೆರ್ ಪುತ್ತೂರು, ಐಡ್ ಬೊಕ್ಕ Ubar.
Yes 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 thank you sir. Okay, ನನಾತ್ ಕಲಾವಿದರು ಉಲ್ಲೇರು. ಮೇಡಮ್ ಪಲ್ಲೆ.
ಹಾಯ್, ಯಾನ್ ಶರಣ್ಯ ಪಂಡುದು. ಫಸ್ಟ್ ಆಫ್ ಆಲ್ ಮಾತೆರೆಗ್ಲ ಆಲ್ the best ಪಂಡ್ರ ಪನ್ಪೆ ಅತ್ತೆ. Okay, bye.
Okay okay hi.
ಗಯಪದ team Uppinangady. ನಮ್ಮ ಇನಿ ಉಡುಪಿ ಆ, ದೊಡ್ಡ ದೊಡ್ಡ ಕೆಮ್ತೂರು ದೊಡ್ಡಣ್ಣ
ಬ್ಯಾಕ್ ಗ್ರೌಂಡ್ ದಾಲ ಸೌಂಡ್ ಬರ್ಪುಂಡು ಆಯ್ತು ಬರೋಡು.
ಹಾ ಅಂದೆ
ಶೆಟ್ಟಿ ನೆಟ್ ನಮ್ಮ ಪೋವೊಂದುಲ್ಲ ಟೀಮ್. ಅಂಡ ಒಂಜಿ ನೆಟ್ ಪಂತ ಅಂದ್ ಪೋ ಇಪ್ಪುನು. ಅಂಡ ಪಂತ ಮಂತುದು ಪೋ ಮನ್ಪುನ ಬೊಡ್ಚಿ, ನಮ್ಮ ಒಂಜಿ ಕಲಾವಿದೆರಾದ್ ಅಲ್ಪ ಮನ್ಪುಗ ಅಂದ್ ಎನ್ನ ಒಂಜಿ ಆಶಯ.
ಹಾ
ಹಾಯ್ ಮಾತೆರೆಗ್ಲ.
ಎಸ್
ಎಂಕ್ಲ ಉಡುಪಿಗೆ ಕಾಂಪಿಟೇಷನ್ ಪೋವೊಂದುಲ್ಲ.
ಹಾ
ಅಂಚನೆ ಮಾತಾ ಕಲಾವಿದರಿಗೆ ಮಾತೆರ್ನಲ ಎಂಕ್ಲೆಗ್ ಆಶೀರ್ವಾದ ಇಪ್ಪಡು ಪಂದ್ ನಿಕ್ಲ ಮಾತೆರೆಡಲ ಎಂಕ್ಲ ಮೋಕೆಡ್ ಕೇನೊಂದುಲ್ಲ.
ಎಸ್, thank. ಮತ್ತೆ ಉಡುಪಿಗೆ ಬೈದ ನಮ್ಮ ನಾಟಕ ಏನಿ ಮುಲ್ಕೊಂಡು ನಮಗೆ ಬಾರಿ ಶೋಕದ ಒಂಜಿ ಗ್ರೀನ್ ರೂಮ್ ಕೊಡ್ತಿರ್ತಲೆ ನಿಕ್ಲೆಲ್ಲ ತೇಪವೆ ಆ ಗ್ರೀನ್ ರೂಮ್ ಎಂಚ ಉಂಡು ಪಂಡದೆ. ಎಸ್, ತುಲೆ ಮೇಕಪ್ ರೂಮ್ ಮಾತ್ರ ರೆಡಿ ಆವೊಂದುಲ್ಲೆರ್, ಮೇಕಪ್ ಮನ್ಪುನರ್ಲ ರೆಡಿ ಆವೊಂದುಲ್ಲೆರ್. ಅಂಚನೆ ಆರ್ಟಿಸ್ಟ್ ಮಾತೆರ್ಲ ರೆಡಿ ಆದ್ ಆಲ್ರೆಡಿ ಇತ್ತೆ ಮೇಕಪ್ ಆಯ್ನಾರು ಒರಿ ಉಲ್ಲೆರ್. ಮೇಡಮ್, ಹಾಂ ರೆಡಿ ಆಯರಾ? ಎಂಚ ಜೋಶ್ ಉಲ್ಲರ? ಜೋಶ್ ಉಲ್ಲರ? ಹಾಂ, ಫುಲ್ ಜೋಶ್ ಉಲ್ಲರ. ಎಸ್, ತುಲೆ ಎಂಕೆಲ್ಲ ವಿಲನ್ ರೆಡಿ ಆತೇರು ಬನ್ನಿ ಉಲ್ಲೇರು. ಸರ್, ಎಂಚ ರೆಡಿ ಆಯರು?
ಓಕೆ, ರೆಡಿ ಆದಲ್ಲ ನಲ್ಲ ಉಂಡು. ಎಸ್, ಓಕೆ ಓಕೆ. ಈಗೆಲ್ಲ ಹೀರೋ ಸಿಂಪಲ್ ಅದಲ್ಲ ರೀ ಸರ್. ಎಂಚ ರೆಡಿ ಆತಾರ ಇರು? ಜೋಶ್ ಕೊಂಡು ಏತು ಬರ್ತಾವ ನಾಟಕ ಶುರು ಆನಾಗ?
ಏಳು, ಏಳುವರೆ.
ಏಳುವರೆ. ಎಸ್, ಓಕೆ. ಎಲ್ಲ ರೆಡಿ ಆತೆ ಒಂಜಿ ಲೆವೆಲ್ ಎಂಚ ಆತನ ಗೊತ್ತುಜಿ. ತೂಕ ಮಾತ ರೆಡಿ ಆತೇರಿ ಜೋಶುಡು ಅಂತ ಉಲ್ಲ. ನಾಟಕ ಎಂಚ ಆಪುಣದಾದ ಎಂಕ್ಲೆ ಗೊತ್ತುಜಿ. ತೂಕ ಶಾರದಿನ ಆಶೀರ್ವಾದ ಈಗಲ ಮಿತ್ತು ಮಾತ್ರ. ಸರ್, ಈ ರೆಡಿ ಆತ ಜರ?
ನನ್ನ ರೆಡಿ ಆವಡು.
ಇರು ಒಂಜಿ ಸೀನ್ ಬೋದವ್ರನಾರು.
ಎಂಕೆ ಐದನೇ ತಿಂಗಳು ಇಪ್ಪುಂಡು, ಅಂಚಾದ್ ಲೇಟ್ ಉಂಟು ರೆಡಿ ಆವಡು.
ಅದ ಸ್ಟೇಜಿಗೆ ಆರ್ಟಿಸ್ಟ್ ಪೊಗ್ಗುದ ಬೊಕ್ಕ ಇರು ರೆಡಿ ಆಪಾರ್.
ಯಾನ್ ಬೊಕ್ಕ ರೆಡಿ.
ಎಸ್, ತುಲೆ ಪೊಗ್ಗುದ ಬೊಕ್ಕ ರೆಡಿ ಆಪೇರು. ಅದೇಟ ವೆಯ್ಟ್ ಮಂತೊಂದು ಉಪ್ಪೇರು. ಚೇತನ್ರೆ, ಏತ್ ಸೀನ್ ಉಳ್ಳಾರ?
ಪಲ್ಲೆ. ನಾನು ರಡ್ಡು ಸೀನ್ ಉಂಟು.
ರೆಡಿ ಆತಾರ ಇರು?
ರೆಡಿ ಆಯ್ತು.
ಎಸ್, ತುಲೆ ಸಿಂಪಲ್ ಅರ್ ಬೋಲ್ತುಲ್ಲ ಅಂಚ ರೆಡಿ ಮನ್ಪೊಡ್ದೇಜಿ. ರೆಡಿ ಅಲ್ಲಿ ಆಲ್ರೆಡಿ ರೆಡಿ ಆಯ್ರು. ಬೇರೆ ಭಟ್ರು ರೆಡಿ ಆತೀರ ಹೆಂಗೆಲ್ಲ? ಐನೇ ಸೀನ್ ರೀ. ಎಸ್, ಆತ ಕಾತೋದಿಲ್ಲ. Okay okay okay.
ಎಡ್ಡೆ ಬೇಲೆ ನನ್ನ ದಂಡದ ಗುಂಡ ಅಪಶಕುನ ಅಂತ ಪನ್ಪೆರ್.
ನಮ ಇಜ್ಜ ಬಟ್ ಡ್ರಾಮಾ ಮಸ್ತ್ ಶೋಕ್ ಬೋತುಂಡು. ಎಂಕ್ಲ ಫೀಲ್ ಅವನುಂಡು, ತೂಯಿನಾಕ್ಲ ಪೋಂದುಲ್ಲೆರ್. ಮಸ್ತ್ ಖುಷಿ ಆವೊಂದುಂಡು. ಎನ್ನ ಪಂಡ ಎನ್ನ ಮುಗಿಡತ್ತ ಈ ಖುಷಿ ಆವೊಂದುಂಡು. ಎಂಚ ಆವೊಂದುಂಡು?
ಸೂಪರ್ ಪನ್ಪುನ ಪಾತೆರ ಇಜ್ಜಿ.
ನಮಕಂದು ನಮಕಂದು ಖುಷಿ ಆವೊಂದುಂಡು. ದಾಯೆ ಪಂಡ ಎಂಕಲ್ನ ಎಂಕಲ್ನ ಸೀನ್ ಮುಗಿಡತ್ತ. ಎಸ್, ಕ್ಲೈಮ್ಯಾಕ್ಸ್ ಎಂಚ ಈ ನಾಟಕ?
ಇಂಥ ನಾಟಕ ಕಲಾಭಿಮಾನಿಲು ಎಡ್ಡೆ ಆತು ಮಂಡೆ.
ಕಲಾಭಿಮಾನಿಗಳು ಎಂಚ ಪಂಡೇರು? ಸರಿ.
ಸಂಘಟಕ ಎಲ್ಲ ಎಡ್ಡೆ ಆತು ಮಂಡೆ.
ಹಾಂ, ಆತು.
ಅಂಚ ಮುಲ್ಪದ ವನಸುಲ ಎಡ್ಡೆ ಉಂಟು, ಅಂಬಡೆ ಎಡ್ಡೆ ಉಂಟು, ಚಟ್ನಿ ಪುಡಿ
ತೊಂದರೆ ಹಾಂ.
ಹೋಟೆಲ್ದ ಬಂಜಿ ಫುಲ್ ಉಂಟು. ಕಲಾವಿದರು ಮಾತ್ರ ಎಲ್ಲ ಫುಲ್ ತಿಂದು.
ನನ್ನ ಪೋನ ದಾಲ ಇಜ್ಜಿ. ಅಂಗಡಿ ಪ್ರಬಂಧ.
ಅಂದೆ.
ವೆಜ್ ಎಡ್ಡೆ ಐಟಮ್ ಐಟಮ್ ಪೂರ ಎಡ್ಡೆ. ಮಾತೆರ್ಲ ಕಲಾವಿದರಿಗೆ ಆ, ಎನ್ನ ಪರ್ಸನಲ್ ಆದ್ ಸೊಲ್ಮೆಲ್.
Thank you.
ಇರೇಗ.
Okay Rajanna, ಎಂಚ ಪೋಡು ನಾಟಕ? ಓ ಒಣಸು ಒಣಸು ಎಂಚ? ಓಕೆ ಸರಿ.
ಮ್ಯೂಸಿಕ್.
ಆಯ್ತು ಸೂಪರ್. ನಾಟಕ ಎಡ್ಡೆ ಪೋಡ ಆತ ಕಲಾಭಿಮಾನಿಲು ಪೂರ ತೂತೆರ್, ಎಡ್ಡೆ ಒಂಜಿ ಒಪಿನಿಯನ್ ಬೈದ್ರಿ. ಈರ್ ಒಂಜಿ ಕಲಾವಿದ ಅದು ಎಂಚ ಪೋಡು?
ಚಟ್ನಿ ಎನ್ನ ಮನಸ್ಸಿಗೆ ನೆಮ್ಮದಿ ಉಂಟು.
ನಮ್ಮದಿನ ಆಯ್ತು ಅಂಚನ ಎಡ್ಡೆ ಆತ ಲೆಕ್ಕ.
ಯಾನ್ ಮಂತಿನ ಪಾತ್ರದ ಬಗ್ಗೆ ಎಲ್ಲ ನೆಮ್ಮದಿ ಉಂಟು. ಅಂಚ ಮಾತೆಲ್ಲ ಬಗ್ಗೆ ಎಲ್ಲ ಎಡ್ಡೆ ಉಂಟು.
ಈಗಲ ಲೈಟಿಂಗ್ ಸರ್ ಸರ್ ಎಂಚ ಐತಂದ್ರೆ ಕಲಾವಿದರ್?
Good good.
Good, okay, thank you. ನಮ್ಮ ನಾಟಕ ಟೀಮ್ ಒಂಜಿ ಅಂಗಡಿ ತುಲಿ ಬಾರಿ ಶೋಕುಂಡು.
ಆಪಲ್ ಉಂಡು, ನೀರೆ ಕಲ್ಲು ಉಂಡು.
ಎಪ್ಪಿದೆ ಎರ್ತನಾಗ ತಿಂಡಿ ತುಲೆ ಪೊಯ್ಯ ಪೊಯ್ಯ ಇಂಜ ಊರಿಡ್ಲ ನಮ್ಮ ಅಂಗಡಿ.
ಸೀಕದಾಗಲೇ ಬಣ್ಣುಂಡೆಲ್ಲ.
ಧರ್ಮ ಮಾರತಿಜ್ಜಿಗೆ.
ಮಾರ್ತಿ ಪೋತನ ಪಿರವಡೆ.
ಬಾರ್ಸೋಗದ ಅಂಗಡಿ ಬಟ್ ಪೂರ ಉಲಾಯಿ ಪೊಯ್ಯೆ.
ಮಸ್ತ್ ಉಂಟು.
ಅಂದು ಇದು ದೆಪ್ಪಿನ ಬಜ್ಜಿ.
ದೆಪ್ಪಿನ ಬಜ್ಜಿ.
ಪೂರ ಊಲ ದೆಪ್ಪಿನ ಬಜ್ಜಿ. ಓ ಮಿತ್ತುಲುಂಡಿ.
ಎಣ್ಣೆ.
ಓ ಈ ತೂನಗ ದಾದ ನೀಟ್. ಎಸ್, ನಾಟಕ ಪೂರ ಆಂಡ್. ನಾನ ನಮ್ಮ ಉಡುಪಿ ಹಿಡಿತಲ್ಲ, ಉಡುಪಿ ಹಿಡ್ದು ನಮ್ಮ ಊರುಗು ಪಿದಡೊಂದುಲ್ಲ. ಎಂಕ್ ಎನ್ನ ಒಂಜಿ ಪರ್ಸನಲ್ ಪಂಡನ ಯಾನ್ ಉಡು ಬಾರಿ ದೂರ ಬತ್ತದು ಕುಡ್ಲಡ್ ಪೂರ ನಾಟಕ ಮಂತೆ. ಆಂಡ ಇನಿ ಉಡುಪಿಗೆ ಬತ್ತೆ, ಮಸ್ತ್ ಖುಷಿ ಆವೊಂದುಂಡು. ನನ ಎಂಕ್ಲ ಮುಲ್ಪಡ್ದು ಪಿದಡೊಂದುಲ್ಲ, ಉಡುಪಿ ಹಿಡ್ದು ನನ್ನ ನಮ್ಮ ಉಪ್ಪಿನ ಅಂಗಡಿಗೆ. Thank you all ಗಯಪದ ಟೀಮ್ದ ಮಾತ ಕಲಾವಿದರಿಗೆಲ್ಲ. Okay, bye.